ಹಿರಿಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಮುಳ್ಬಾಗಲ್ ತಾಲೂಕಿನ ಜನಪ್ರಿಯ ಎಲ್ಲ ಜನತೆಗೂ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಮುಳಬಾಗಲ ಟೌನ್ನ ಎಲ್ಲ ಕಾರ್ಪೊರೇಟರ್ಸು ಎಕ್ಸು ಪ್ರೆಸೆಂಟು ಯಾರು ಇದ್ದಾರೋ ಎಲ್ಲರಿಗು ಸ್ವಾಗತ ವಹಿಸುತ್ತೇನೆ ಹಾಗೂ ಇವತ್ತು ಇವತ್ತು ವಿಶೇಷ ದಿನ ನನಗೆ ಸಾಮಾನ್ಯವಾಗಿ ಪ್ರತಿಯೊಂದಕ್ಕೂ ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಕಾಡೇನಹಳ್ಳಿ ನಾಗಾರ್ಜ್ ಅಂಕಲ್ ಅವರು ಪ್ರತಿಯೊಂದಕ್ಕೂ ಆಹ್ವಾನ ಹೇಳೋರು ಬಟ್ ಇವತ್ತೇನಕ್ಕೆ ಅಂತಂದ್ರೆ ಇಂಥ ಇದಕ್ಕೆ ಬಂದಿರೋದು ನಾನು ಅವ್ರದ್ದು ಫಸ್ಟ್ ಇಬ್ಬರು ಕಾಡೇನಹಳ್ಳಿ ನಾಗರಾಜ್ ಅಂಕಲು ಹಾಗೂ ಶಾಮಣ್ಣ ಅವರಿಬ್ಬರು ಹಾಲು ಕೂಟದ ಅಧ್ಯಕ್ಷ ನಿರ್ದೇಶಕರಾದರೂ ಒಳ್ಳೆ ಜಯಭೇರಿ ಬಾರಿಸಿದ್ದಾರೆ ಸೊ ದಟ್ ಇವತ್ತೇನು ನಮ್ಮ ಮುಳ್ಬಾಲ್ ತಾಲೂಕಿನ ಕೋಲಾರ ಡಿಸ್ಟಿಕ್ ಕೋಮುಲಲ್ಲಿ ಅವರಿಬ್ಬರು ನಮ್ಮ ತಾಲೂಕಿನ ಯಾವತ್ತೂ ಆಗಲಿ ಜಯಬೇರಿ ಆಗಿರಬೇಕು ಯಾಕೆ ಲಾಸ್ಟ್ ಟೈಮು ಅವರು ಅಧ್ಯಕ್ಷರಾಗಿದ್ರು ಈ ಸತಿ ಕೆಲವೊಂದು ಇದರಲ್ಲಿ ಅಧ್ಯಕ್ಷರ ಕಳ್ಕೊಂಡ್ರು ಬಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಮತ್ತೆ ಒಂದು ಅಧ್ಯಕ್ಷ ಆಗ್ತಾರೆ ನಮ್ಮ ಕಡೆನಡಿ ನಾಗಶಂಕರ್ ಅವರು ಅಂತ ಇವತ್ತು ಅವ್ರಿಗೆ ಸನ್ಮಾನ ಸಮಾರಂಭ ಇತ್ತು ಹಾಗಾಗಿ ನಾವು ನಮ್ಮ ತಾಲೂಕಿನ ಜನತೆ ಶಕ್ತಿ ಏನನ್ನೋ ತೋರಿಸ್ಲಿಕ್ಕೆ ಇವತ್ತು ಇಲ್ಲಿ ಬಂದ ಅಟ್ಲೀಸ್ಟ್ ಏನೋ ಎಲ್ಲರೂ ಸನ್ಮಾನ ಮಾಡ್ತಿದ್ದಾರೆ ನಾವು ನಮ್ಮ ಕಡೆಯಿಂದ ಏನೋ ಒಂದು ಇರಲಿ ನಿಮ್ಮೆಲ್ಲರೂ ಜೊತೆಗೆ ನಾನು ಸೇರಿ ಆ ಶಕ್ತಿನ ತುಂಬೋಣ ಅಂತ ಹೇಳಿ ನನ್ನ ಇವತ್ತು ಇಲ್ಲಿಗೆ ಆಗಮಿಸುತ್ತೇನೆ ಹಾಗೂ ಫಸ್ಟ್ ಆಫ್ ಆಲ್ ಅವರಿಬ್ಬರು ನಿರ್ದೇಶಕರದಕ್ಕೆ ನಿಮ್ಮೆಲ್ಲರೂ ಸಪೋರ್ಟಿಂದ ನಿರ್ದೇಶಕರಾದರೂ ಅದಕ್ಕೆ ಧನ್ಯವಾದ ಧನ್ಯವಾದಗಳು ಬಯಸುತ್ತೇನೆ ಹಾಗೂ ಅವರಿಬ್ಬರಿಗೂ ಶುಭಾಶಯಗಳು ಹೇಳ್ತಾ ಮತ್ತು ಕಡನಲ್ಲಿ ನಾಗರಾಜಕಲ್ ಅವರು ವಕೀಲ ವೃತ್ತಿ ಆದ್ರೆ ಇಷ್ಟು ದೊಡ್ಡ ವಿದ್ಯಾಸಂಸ್ಥೆ ನಡೆಸೋದು ಬಹಳ ಕಷ್ಟ ಯಾರಿಗೆ ಆಗಲಿ ಯಾಕಂದರೆ ಇವತ್ತು ಅಮರಜ್ಯೋತಿ ಸ್ಕೂಲ್ ಅಂತಂತಂದರೆ ಒಂಥರ ಒಳ್ಳೆ ಫೈರ್ ಬ್ರ್ಯಾಂಡ್ ಮುಳ್ಬಾಗ್ಲಲ್ಲಿ ಇಲ್ಲ ತುಂಬ ಚೆನ್ನಾಗಿದೆ ಒಳ್ಳೆ ಪರ್ಸಂಟೇಜ್ ಲಾಸ್ಟ್ ಇಯರ್ ಅಂತೂ ತುಂಬ ಔಟ್ ಆಫ್ ಔಟ್ ಒಳ್ಳೆ ಸ್ಕೋರ್ ಇತ್ತು ಡಿಸ್ಟಿಕಲ್ಲಿ ಒಳ್ಳೆ ರ್ಯಾಂಕ್ಸ್ ಪಡೆದಿದ್ರು ಶಾಲೆ ನಡೆಸೋದು ಅಷ್ಟು ಸುಲಭ ಅಲ್ಲ ಎಸ್ಪೆಷಲಿ ವಿದ್ಯಾಸಂಸ್ಥೆ ಈಗಿನ ಮಕ್ಕಳು ಈಗಿನ ಇರೋ ರೆಸ್ಟ್ರಿಕ್ಷನ್ಸಲ್ಲಿ ತುಂಬ ಕಷ್ಟ ಬಟ್ ಅದನ್ನು ಅವರು ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ಅವ್ರು ನಿಜವಾಗ್ಲೂ ಧನ್ಯವಾದಗಳು ಹೇಳಬೇಕು ಆಮೇಲೆ ಎಲ್ಲ ಶಾಲೆ ಸಿಬ್ಬಂದಿ ಇವತ್ತು ಏನಿಲ್ಲ ಎಲ್ಲನೂ ಅಂಜ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ಧನ್ಯವಾಗಲು ಹೇಳ್ತಾ ಆಮೇಲೆ ಇವತ್ತು ಅವ್ರದ್ದು ಹುಟ್ಟಿದಬ್ಬ ಅವ್ರು ಭಗವಂತ ಅವ್ರಿಗೆ ಒಳ್ಳೆ ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಇದೇ ಥರ ಸರ್ವೀಸ್ ಕೊಡಲಿ ಅಂತಂದೇ ಯಾಕೆಂದರೆ ಅವ್ರು ನನ್ಗೆ ಭಾರಿ ಇಷ್ಟ ತುಂಬ ಸರ್ವೀಸ್ ಓರಿಯೆಂಟೆಡ್ ಯಾವತ್ತೇ ಆಗಲಿ ಸರ್ವೀಸ್ ಓರಿಯೆಂಟೆಡ್ ಜನಗಳನ್ನ ನಾನು ಭಾರಿ ಇಷ್ಟಪಡ್ತೀನಿ ಯಾಕಂದರೆ ನಮ್ಮ ತಂದೆ ಅದೇ ಹಾದಿಯಲ್ಲಿ ನಡೆದ್ರು ಇವತ್ತು ನನ್ನನ್ನು ನೀವು ಕುದಿಸಿದೀರ ನನಗೆ ಇವತ್ತಿಲ್ಲಿ ಸ್ಥಳಾವಕಾಶ ಇದೆ ಅಂತಂತಂದರೆ ಅದಿವತ್ತು ನೀವೆಲ್ಲ ಕುದಿಸಿರ್ತಕ್ಕಂಥ ಆಲೂಗೂರು ಶ್ರೀನಿವಾಸಿಂದ ಇವತ್ತು ಅವ್ರ ಸರ್ವೀಸನ್ನ ನಾನು ಒಂದೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಲ್ಲಿ ಅವರು ಎಲ್ಲರೂ ಹೇಳ್ತಿದ್ರು ಕೆ ಇ ಬಿ ಸ್ಟೇಷನ್ಸ್ ಮಾಡಿದ್ರು ಪ್ರತಿಯೊಂದು ಹಳ್ಳಿಗೂ ಅಂಗನವಾಡಿಗಳು ಮಾಡಿದ್ರು ಸ್ಕೂಲ್ಸ್ ಮಾಡಿದ್ದಾರೆ ಆಮೇಲೆ ಡಿಪ್ಲೊಮಾ ಕಾಲೇಜಸ್ ಮಾಡಿದ್ದಾರೆ ಪ್ರತಿಯೊಬ್ಬರು ಆಮೇಲೆ ಪ್ರತಿಯೊಂದು ಕಾಮನ್ ಮ್ಯಾನನ್ನು ನಮ್ಮ ತಂದೆ ಗುಡ್ಸ್ತಾ ಇದ್ರು ಪ್ರತಿಯೊಬ್ಬ ಯಾವೊಂದು ಹಳ್ಳಿಯಿಂದ ಬಂದರೂ ನೀನು ಬಾರಪ್ಪ ಇಲ್ಲಿ ನೀನು ಹೇಗಿದ್ಯಪ್ಪ ಹೇಳಿ ಭುಜದ ಮೇಲೆ ಕೈ ಹಾಕಿ ಮಾತಾಡ್ತಾ ಇದ್ರು ಆ ಆ ರೀತಿ ಸರ್ವೀಸ್ ಓರಿಯೆಂಟೆಡ್ ಇದ್ದು ಅದರಲ್ಲಿ ಅಟ್ಲೀಸ್ಟ್ ನಾವು ಅಷ್ಟು ಮಾಡಲಿಲ್ಲ ಅದ್ರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಮಾಡಬೇಕು ಅನ್ನೋದು ಒಂದು ಇದು ನಾನು ಯಾವತ್ತು ಪ್ರತಿಯೊಬ್ಬರಲ್ಲಿ ಕೇಳ್ಕೊಡ್ತೇನೆ ಯಾರೇ ಎಲೆಕ್ಟೆಡ್ ಬಾಡೀಸ್ ಆಗಲಿ ಅಟ್ಲೀಸ್ಟ್ ನಮ್ಮ ಗೌರ್ಮೆಂಟಿಂದ ಏನು ಬರುತ್ತೋ ಅದನ್ನು ಸರ್ವೀಸ್ ಕೊಟ್ಟು ಜನತೆಗೆ ಅದನ್ನು ಅವ್ರಿಗೆ ದಕ್ಕೋ ಮಾಡಬೇಕು ಇದೊಂದೇ ನಾನು ರಿಕ್ವೆಸ್ಟ್ ಮಾಡಿಕೊಡೋದು ಆ ಇದರಲ್ಲಿ ಕೆಲವೊಂದು ಇದು ಇವರು ಅಟ್ಲೀಸ್ಟ್ ಕಂಪ್ಲೀಟ್ ಆಗಿಲ್ಲ ಅಂತಂದ್ರು ಹಾಲು ಉತ್ಪಾದಕ ಸಂಘಗಳಿಂದ ಪ್ರತಿಯೊಂದು ಹಳ್ಳಿಗೂ ಏನು ಸೇವೆ ಮಾಡಬೇಕೋ ಅದನ್ನೆಲ್ಲ ಮಾಡ್ತಿದ್ದಾರೆ ಕಾರ್ಡನಲ್ಲಿ ಅಂತಲೂ ಇತ್ತೀಚೆಗಷ್ಟೇ ಈಗ ಶ್ರವಣ ಎಲೆಕ್ಟ್ರಿಡ್ ಬಾಡಿ ಆಗಿರೋದು ಬಟ್ ಅವ್ರ ಕೈಲಿ ಆಗೋಷ್ಟು ಸಹಾಯ ಅವರು ಮಾಡ್ತಿದ್ದಾರೆ ಆ ಸರ್ವೀಸನ್ನ ಹಿಂಗೆ ಕಂಟಿನ್ಯೂ ಮಾಡಬೇಕು ಆ ದೇವರವ್ರಲ್ಲಿ ಇನ್ನೂ ಶಕ್ತಿ ತುಂಬಿ ಇನ್ನೂ ಸರ್ವೀಸ್ ಮಾಡಿ ಮುಂದೆಗೆ ನಮ್ಮ ತಾಲೂಕ್ ಯಾಕಂತಂದರೆ ಎಲ್ಲೇ ಹೋದ್ರೂ ನಮ್ಮ ತಾಲೂಕನ್ನ ನಾವು ಗುದಿಸ್ಬೇಕು ಅಂತಂದರೆ ನಾವು ಇರಬೇಕು ನಮ್ಮಲ್ಲಿ ಒಗ್ಗಟ್ಟು ಇರಬೇಕು ಅದು ತುಂಬ ಇಂಪಾರ್ಟೆಂಟ್ ಆಮೇಲೆ ಸರ್ವೀಸ್ ಮಾಡೋನ್ನ ನಾವು ಯಾವತ್ತೂ ಗುದಿಸ್ಬೇಕು ಇದೊಂದು ಇಷ್ಟನ್ನ ನಾನು ಮಾತಾಡಿ ನನ್ನ ಕಾಲಾವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳುತ್ತಾ ನಮಸ್ಕರಿಸ್ತೇನೆ